ಉತ್ತರೆಯು ಹುಸಿದರೆ
ಹಾ
ಉತ್ತರಿ ಮಳೆ ಆಗಲಿಲ್ಲ ಅಂದ್ರ ರೈತನ ಜನ್ಮ ಹಾಳಾಗ್ತದ.
ಏ ಹಾಳಾಗ್ತದಲ್ರಿಪ್ಪ. ಹೌದು.
ಉತ್ತರಿ ಹಸ್ತ ಮಳೆಗೆ ಕಡ್ಲೆ, ಗೋಧಿ, ಸದಕ, ಜ್ವಾಳ ಇಂತಿಂತವೆಲ್ಲ ಬೆಳೆ ರೈತ ಬೆಳಿತಾನ.
ಹಾ ಏ ಬೆಳಿತಾನಲ್ರಿಪ್ಪ.
ಮತ್ತ ಉತ್ತರಿ ಮಳೆನ ಆಗ್ಲಿಲ್ಲ ಅಂದ್ರ ಹುಸಿ ಹೋತಂದ್ರ
ಹಾ ಹಾ ಅದೇನತ್ರಿಪ್ಪ.
ರೈತನ ಜನ್ಮ ಹಾಳಾಗ್ತದ.
ಏ ಹಾಳಾಕತ್ತಲ್ರಿಪ್ಪ.
ಹೆತ್ತಮ್ಮ ಮುನಿದರೆ
ಹಾ ಹಾ
ಹಡದ ತಾಯಿ ಮಕ್ಕಳ ಮ್ಯಾಲ ಮುಣದಳಂದ್ರ
ಮಕ್ಕಳ ಮ್ಯಾಲ ಮಣದಳಪ್ಪ ಅಂತಂದ್ರ
ಮಕ್ಕಳ ಜೀವನ ವ್ಯರ್ಥ ಆಗ್ತದ.
ಹೌದ್ ಹೌದ್ರಿಪ್ಪ, ಹೌದು.
ಉತ್ತಮರು ತಪ್ಪಿ ನುಡಿದರೆ
ಹಾ ಹಾ
ರಾಮಾಯಣ, ಮಹಾಭಾರತ, ಅಟ್ರಾ ಪುರಾಣ ಮರಾಠಿಯಲ್ಲಿ ಓದ್ಕೊಂಡಿರ್ತಕ್ಕಂಥ ಸಿದ್ಧಗೊಂಡ್ರ ಗೌಡ್ರ ಅಂತವ್ರೆ ತಪ್ಪು ಮಾತಾಡಕತ್ರ ಇನ್ನು ಲೋಕದ ಗತಿ ಅಂತ ಆತ ಸರ್ವಜ್ಞ ಕವಿ ಹೇಳ್ತಾನ.
ಹಾ ಹಾ
ನಾ ಹೇಳೋ ಮಾತಲ್ಲಿದು.
ಹೌದ್ ಹೌದು ಹೌದು.
ಸಿದ್ಧಗೊಂಡ ಗೌಡ್ರು ಹೇಳಿದ್ರ ಅವರು,
ಏನ್ ಹೇಳ್ತಾರಪ್ಪ?
ಇವತ್ತ ವಿಶ್ವಾಸ ಮತ್ತು ಶ್ರದ್ಧಾ
ಹಾ ಹಾ
ಎರಡು ವಿಷಯಗಳ ನಡೆದಾವ.
ಏನ್ ನಡ್ದಾವಲ್ರಿಪ್ಪ?
ಪರಮ ಪೂಜ್ಯ ಮಧುಗೊಂಡ ಮುತ್ಯವರು ಒಂದು ಮಾತನ್ನ ಹೇಳಿದ್ರು.
ಏನ್ ಹೇಳ್ತಾರಪ್ಪ?
ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಗೋಲಗೇರಿ ಗೊಲ್ಲಾಳ ಲಿಂಗ ಸ್ಥಾಪನೆ ಆಗಬೇಕಾಗಿತ್ತಂದ್ರ ಒಬ್ಬ ಕುರಿ ಕಾಯುವಂತ ಗೊಲ್ಲಾಳ ಇಟ್ಟಿರತಕ್ಕಂತ ವಿಶ್ವಾಸ ಅವರ ಮಾರ್ಮಿಕವಾಗಿ ಮಾತಾಡಿದ್ರು.
ಹಾ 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 ಏನ್ ಮಾತಾಡಲ್ರಿಪ್ಪ?
ಗೋಪಾಲ, ಬಂಗಾರ ಒಯ್ದು ತಿಪ್ಪ್ಯಾಗ ಹೋಗಿ
ಹಾ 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 ಏನಾಗದ್ರಿಪ್ಪ?
ಕೆಬ್ಬಣ ಆಗ್ತೈತೇನೋ?
ಇಲ್ಲ, ಬಂಗಾರ ಉಳಿದಲ್ರಿಪ್ಪ.
ಬಂಗಾರ ಬಂಗಾರ ಯಾವುದು?
ಹೌದು.
ಅದೇ ಕೆಬ್ಬಣ ಒಯ್ದು ಪತ್ತಾರ ಅಂಗಡಿಯಾಗ ಕೊಡು,
ಏ ಹಂಗ್ಯಾಂಗ ನಡೀತದ್ರಿಪ್ಪ ಅಲ್ಲಿ?
ಕೆಬ್ಬಣ ಕೆಬ್ಬನೆ.
ಕೆಬ್ಬಣ ಕೆಬ್ಬಣ, ಬಂಗಾರ ಬಂಗಾರ.
ಮಹಾತ್ಮರ ಬಾಯಿಂದ ಬರ್ತದ ಇದು ವಿಶ್ವಾಸ.
ಹಾ ವಿಶ್ವಾಸ.
ಏನು ಇಲ್ಲದ ಮೂಢ ಭಕ್ತ ಗೊಲ್ಲಾಳ ನಂದೈ ಸ್ವಾಮಿಗಳ ಮೇಲೆ ವಿಶ್ವಾಸಿಟ್ಟ ದುಡ್ಡು ಕೊಟ್ಟಾನ, ಲಿಂಗ ತರಿಸ್ಕೊಂಡಾನ.
ಹಾ ಏ ತರ್ಸೊಂದನಲ್ರಿಪ್ಪ.
ಕುರಿ ಹಿಕ್ಕಿಯನ್ನ ಕೊಟ್ಟ ಅವ ಶ್ರದ್ಧಾದಿಂದ ಬಂದಿರತಕ್ಕಂತವ ಅವನಿಗೆ ಮೋಸ ಮಾಡ್ಯಾನ.
ಹಾ
ಚಾದ ಅಂಗಡಿಯಾಗ ಹೋಗಿ ಬಜ್ಜಿ ಚೂಡ ಇಂಥದೆಲ್ಲ ತಿಂದಾರ, ತರ್ಬೇಕಂತ ಶ್ರದ್ಧಾದಿಂದ ಹೋಗ್ಯಾರ.
ಏ ಹೋಗ್ಯಾರಲ್ರಿಪ್ಪ,
ತಿರುಗಿ ಬಂದು ಮೋಸದಿಂದ ಕುರಿ ಹಿಕ್ಕಿಯನ್ನ ಲಿಂಗ ಮಾಡಿ ಕೊಟ್ಟಾರ.
ಕೊಟ್ಟಾರಲ್ರಿಪ್ಪ.
ಅದರ ಮ್ಯಾಲ ಭಕ್ತಿ ಇಟ್ಟ, ವಿಶ್ವಾಸ ಇಟ್ಟ.
ವಿಶ್ವಾಸ ಇಟ್ಟ.
ಕುರಿ ಹಿಕ್ಕಿಯ ಡಿಕ್ಕಿ ಒಳಗಿಂದ ಗೊಲ್ಲಾಳ ಲಿಂಗ ಮಲ್ಲಿಕಾರ್ಜುನ ಲಿಂಗವನ್ನ ಉದ್ಭವಿಸಿದ.
ಹಾ
ಇದು ವಿಶ್ವಾಸದ ಮಾತ ಅನ್ನುವಂತ ಪರಮ ಪೂಜ್ಯರು ಹೇಳಿದ್ರು.
ಹಾ ಹಾ ಹಾ
ಇದು ನಾ ಹೇಳುವಂತ ಮಾತಲ್ಲ.
ಹೌದು.
ಆಗಿನ ಕಾಲದೊಳಗ ವಿಶ್ವಾಸಕ್ಕ ಎಟ್ಟ ಬೆಲೆ ಇತ್ತು ಅಂತ ಕೇಳಿದ್ರ, ನಾಲ್ಕು ಮಂದಿ ಹಿರಿಯರು ಕೂತ್ ಯಾವ್ದಾರ ಒಂದು ವ್ಯಾರ ವ್ಯವಹಾರ ಮಾತಾಡ್ರಂದ್ರ ಅವ ಅಣ್ಣ ಹೇಳ್ಯಾನಂದ್ರ ಬಗೆಹರ್ದು ಹೊತ್ತ ಅವನ ಮ್ಯಾಗ ನನ್ನ ವಿಶ್ವಾಸ ಐತೆ ಅಂತ ಹೇಳ್ತಿದ್ರು.
ಹಾ ಎಟ್ಟಿತ್ರಿಪ್ಪ? ಹಾ ಏ ಹತ್ತಿರಲ್ರಿಪ್ಪ ಆಗ.
ಈಗ ಐದ್ನೂರ್ದು ಎರಡು ಬಾಂಡ್ ಮಾಡಿಸಿದ್ರು ಸಹಿತ ಹೊತ್ತೇರ್ ಹುಡ್ದ ವ್ಯವಹಾರ ಸುಳ್ಳಾಗತ್ತಾವ.
ಏ ಸುಳ್ಳಾಗತ್ತವ್ರಿಪ್ಪ.
ಇಂಥ ಶ್ರದ್ಧಾದವರು ಸಿದ್ದಗೊಂಡಗೌಡ್ರು ಅಂತ ಶ್ರದ್ಧಾದವರು ಏಳೆಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ಹತ್ತು ತೊಲಿ ಬಂಗಾರ ಹಾಕಿ ಎರಡು ಊರವ್ರು ಕೂಡಿ ಹಿರಿತಾನ ಮಾಡಿ ಮಗನಿಗೆ ಕನ್ಯಾ ತೆಗೆದ ಸಸಿನ ಮನೆಗೆ ತಗೊಂಡು ಬಂದು ಹದಿನೈದು ದಿನ ನಡೆದ್ರ ನಡೀತು, ನಡ್ಲಿಲ್ಲ ಅಂದ್ರ
ಯಾಕ? ಹೌದು. ಹಾ ಹಾ ಮಾಡಿ ಅಲ್ಲಿ ಕಾಗದಾದ್ರ ಆತರಿಪ್ಪ.
ಆಗಿನ ಕಾಲದೊಳಗ ತಾಯಿ ತಂದೆ ಕನ್ಯಾ ತೆಗದ ಮದಮಗ ಮಗಳ ಮದಮಗಳ ಗಂಡ ಹೆಂಡತಿ ಮುಖ ಯಾವಾಗ ನೋಡ್ತಿದ್ರು ಅಂತಂದ್ರ ಹಂದರದಾಗ ಹಸಿ ಜಗಲಿ ಮೇಲೆ ನೋಡ್ತಿದ್ರು ಮುಖ.
ಹಾ ಹೌದು
ನನ್ನ ಹೆಂಡತಿ ಎಂತ ಗಂಡ ನೋಡ್ತಿದ್ದ, ನನ್ನ ಗಂಡ ಎಂತಾವದಾನತ್ತ ಹೆಂಡತಿ ನೋಡ್ತಿದ್ಲು.
ಹೌದು. ಏನ್ ನೋಡ್ತೀರಲ್ರಿಪ್ಪ?
ಆಗಿಂದ ವಿಶ್ವಾಸ ಕಾಲ.
ಹಾ
ಈಗ ಇವ್ರ ಶ್ರದ್ಧಾ ಕಾಲ.
ಹಾ
ಜೋಡಟ್ಟಿ ಹುಡುಗೊಂದ ಕಬ್ಬುರಾಗ ಹುಡುಗಿ ಐತಿ ಅಂದ್ಪಟ್ಟಿಗೆ ಮೊದಲು ನನ್ನ ಫೋನಿಗೆ ಬಿಡ್ರಿ ಅದನ್ನ ಫೋಟೋ.
ಮೊದಲು ವಾಟ್ಸಾಪ್ ಬಿಡ್ರಿ ಅದಲ್ಲ.
ಇದು ಶ್ರದ್ಧಾ.
ಹಾ ಹಾ
ಯಾವುದು ಶಾಶ್ವತ ಹಿರಿಯ?
ಏ ಶ್ವಾಸ ಶಾಶ್ವತ ಅಲ್ರಿಪ್ಪ.
ಒಂದು ಮಾತು ಹೇಳ್ತೀನಿ ನಿಮ್ಗ, ಶ್ರದ್ಧಾ ಹೆಂಗ ಆಗ್ತದ ಮತ್ತು ವಿಶ್ವಾಸ ಹೆಂಗ ಆಗ್ತದ.
ಹಾ ಹೆಂಗ ಆಗದ್ರಿಪ್ಪ?
ನಾ ಮೊದಲ ಹೇಳಿನಿ, ನಂಬ ನಂಬೆಲ್ಲೋ ಮನವೇ ಹಂಬಲಿಸಿ ಕೆಡಬೇಡ.
ಹಂಬಲ ಸಿಕ್ಕೆಡೆ ಬೇಡ.
ಶ್ರದ್ಧಾದಲ್ಲಿ ಮೋಸದ, ಅಲ್ಲಿ ಸಂಶಯದ, ಸಂಸಾರ ಹಾಳು ಮಾಡ್ತದ.
ಏ ಹಾಳು ಮಾಡ್ತದ.
ಇಲ್ಲಿ ವಿಶ್ವಾಸ ಹೆಂಗದಪ್ಪ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಸಾಲಿ ಕಲ್ತಿಲ್ಲ, ನಾಲ್ಕು ಮಂದಿ ಒಳಗಿಲ್ಲ, ಅವ ಮುಕ್ತ ಮನುಷ್ಯ ಅದಾನ, ದಾರಿ ಹಿಡಿದು ಹೊಂಟಾನ.
ಹೌದು. ಹೊಂಟಾನ.
ಬ್ಯಾಸಿಗೆ ಬಿಸಿಲ ಎತ್ತ ಹೊಡ್ಕೊಂಡ ರೈತ
ಹಾ
ಹೊಲದಾಗ ನೇಗ್ಲ ಹೊಡೆದ ಊರಾಗ ಎತ್ಕೊಂಡು ಹೊಡ್ಕೊಂಡು ಹೊಂಟಾನ.
ಏ ಹೊಂಟಾನಲ್ರಿಪ್ಪ.
ಎತ್ಕೊಂಡ ಬಂಡಿ ಮುಂದೆ ಹೋಗ್ಯದ, ಒಬ್ಬ ಮುಕ್ತ ಮನುಷ್ಯ ದಾರಿ ಹಿಡಿದು ಹೊಂಟಾನ, ಎತ್ತ ಹೆಂಡೆ ಹಾಕಿ ಮುಂದೆ ದಾಟಿ ಹೋಗ್ಯದ.
ಹಾ ಹೌದ್.
ಇವ ಮುಕ್ತ ಮನುಷ್ಯ ತಿಳಿಲಾರ್ದಂತವ ಹೆಂಡಿ ಮೇಲೆ ಕಾಲಿಟ್ಟಾನ.
ಏ ಹೆಂಡಿ ಮ್ಯಾಲ ಕಾಯ್ತಾನಲ್ರಿಪ್ಪ.
ನಾ ಏನ್ ತೂತ್ನೆತ್ತು ಹೊಳ್ಳಿ ನೋಡಿ ಕಾಲ ಅಲ್ಲೇ ರೋಡಿಗೆ ವರ್ಷಿ ಸುಮ್ಮ ದಾಟಿ ಮುಂದೆ ಹೋಗ್ಯಾನ.
ಹೌದು.
ಶ್ರದ್ಧಾದವ ಏನ್ ಮಾಡ್ತಾನ ಗೊತ್ತೇನೋ?
ಏನ್ ಮಾಡ್ತಾನ್ರಿ?
ಅದ ಹೆಂಡಿಯನ್ನ ತೋದನ ಏನ್ ತೂತ್ನೆತ್ತು ನೋಡ್ತಾನ, ಅದಕ್ಕೆ ಕೈ ಹಸ್ತಾನ, ಬಂದು ಮೂಗಿಗೆ ಹಚ್ಚಿ ಮೂಸಿ ನೋಡ್ತಾನ.
ಹಾ
ಇಷ್ಟ ಅಂತರದ ಇಲ್ಲಿ ಶ್ರದ್ಧಾ ಮತ್ತು ವಿಶ್ವಾಸ.
ವಿಶ್ವಾಸ. ಹೌದು.
ಆಗಿನ ಕಾಲದೊಳಗ ಅಂತ ವಿಶ್ವಾಸಿಕರಿದ್ರು, ಈಗಿನ ಕಾಲದೊಳಗ ಇಂಥ ಶ್ರದ್ಧಾವಂತರದಾರ.
ಹಾ ಏ ಅದಾರಲ್ರಿಪ್ಪ.
ಪುಣ್ಯಾತ್ಮರೇ, ಇವತ್ತಿನ ದಿವಸ ಶ್ರದ್ಧಾ ಮತ್ತು ವಿಶ್ವಾಸ ಅಂತಕ್ಕಂತ ವಿಷಯ ಬಹಳ ಚಂದ ನಡೆದದ.
ವಿಷಯ ಹಾ ಏನ್ ನಡ್ದಾವಲ್ರಿಪ್ಪ?
ಒಂದೇ ಒಂದು ಮಾತ,
ಏನ್ರಿಪ್ಪ ಅದು?
ರಾಮದೇವರ
ಹಾ
ಅಯೋಧ್ಯ ಪಟ್ಟಣದಲ್ಲಿ ಹುಟ್ಟಿದ್ದ.
ಏ ಹುಟ್ಟ್ಯಾನಲ್ರಿಪ್ಪ.
ಕಾಡಿನೊಳಗ ಎನ್ನುವಂತ ಮುಪ್ಪಾನ ಮುದುಕಿ
ಮುಪ್ಪಾಣ ಮುದುಕಿ
ಬಾರಿ ಹಣ್ಣ ಕಾರಿ ಹಣ್ಣ ನೀರಲ್ಲ ಹಣ್ಣ ಉಡ್ಯಾಗ ಹಾಕೊಂಡು ಕೂತೈತಿ. ರಾಮ ಯಾವಾಗ ಬರ್ತಾನ ಅವಾಗ ಅವನಿಗೆ ತಿನಿಸಿ ಹೋಗ್ಬೇಕಂತ ಅವನ ಮ್ಯಾಲ ವಿಶ್ವಾಸ ಇಟ್ಕೊಂಡು ಕೂತೈತಿ ಕಾಡಿನೊಳಗೆ.
ಹಾ ಹಾ ಹಾ
ರಾಮದೇವ್ರ ಇನ್ನೂ ಆಡಿ ಉಂಡು ತಿರುಗಾಡತ್ತಾನ ಅಯೋಧ್ಯೆ ಪಟ್ಟಣದೊಳಗ.
ಹೌದು.
ಹದಿನೆಂಟು ವರ್ಷ ಪ್ರಾಯಕ್ಕೆ ಬಂದ ಮೇಲೆ ಸೀತಾನ ಜೋಡಿ ಲಗ್ನ ಆಗಿ ರಾಮದೇವರಿಗೆ ಪಟ್ಟಾಭಿಷೇಕ ಆಗುವುದು, ಕೈಕಾಸೂಲ ಮಾಡಿ ಭರತಗೆ ಪಟ್ಟ ಆಗಬೇಕು, ರಾಮಗ ಹದಿನಾಲ್ಕು ವರ್ಷ ವನವಾಸ ಆಗ್ಬೇಕಂತ ಆಜ್ಞೆ ಆಯ್ತು.
ಹಾಗೆ ಹಾ ಹಾ
ಮುಂದ ರಾಮ ಲಕ್ಷ್ಮಣ ಸೀತಾ ಕೂಡಿ ವನವಾಸಕ್ಕೆ ಹೊಂಟ್ರು.
ಏ ಹೊಂಟ್ರಲ್ರಿಪ್ಪ.
ಎಷ್ಟೋ ವರ್ಷ ಗತಿಸಿ ಹೋಯ್ತು, ಕಾಡಿನೊಳಗ ಶಬರಿ ದರ್ಶನ ಆಯ್ತು.
ಏ ಶಬರಿ ದರ್ಶನ ಆಯ್ತಲ್ರಿಪ್ಪ.
ಯಪ್ಪ ರಾಮ,
ರಾಮ
ಎಷ್ಟು ವರ್ಷ ಕಾದಿನಲ್ಲಪ್ಪ, ಇವತ್ತರ ನಿನ್ನ ದರ್ಶನ ಆಯ್ತಲ್ಲ ನನಗ,
ಹಾ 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 ಹೌದು
ನನ್ನ ಜನ್ಮ ಪಾವನ ಆಯ್ತು, ನನ್ನ ಜನ್ಮ ಪವಿತ್ರ ಆಯ್ತು, ನನ್ನ ಜನ್ಮ ಉದ್ಧಾರ ಆಯ್ತು.
ಹೌದು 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 ರಾಮ
ರಾಮ, ನಿನಗಾಗಿ ಬಾರಿ ಹಣ್ಣು ತಂದಿನಿ ತಿನ್ನು ಅಂತ.
ಹಾ ಹಾ
ಯಾವಾಗ ಕೊಡತ್ತ ರಾಮದೇವ್ರಂತಾನ.
ಹಾ
ಉಡಿ ಬಿಚ್ಚಿ ಉಡಿ ಒಳಗಿನ ಬಾರಿ ಹಣ್ಣ ಬಾಯಾಗ ಹಾಕಿ ಕಟ್ನ ಕಡಿತಾಳ, ಒಳಗಿನ ಬೀಜ ತೆಗಿತಾಳ, ಮ್ಯಾಗಿನ ಗರ್ಭ ರಾಮನ ಬಾಯಿ ಒಳಗ ಇಡಾಕ್ ಹೋಗ್ತಾಳ.
ಹಾ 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 ಹಾ
ಲಕ್ಷ್ಮಣ ತನ, ಏ ಮುದುಕಿ ಸರಿ ಅತ್ತನ
ಸರಿ ಕಡೆ.
ಅಲ್ಲ, ಬಾಯಾಗ ಹಾಕಿ ಬಾರಿ ಹಣ್ಣ ಕಡ್ತಿ ಬೀಜ ತೆಗೆದು ಹೋಗೋದು, ಎಂಜಲ ಹಣ್ಣನ್ನ ನನ್ನ ಕೊಡ್ತೀವಿ, ನಿನಗ ಬುದ್ಧಿ ಅದ ಇಲ್ಲ?
ಹಾ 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 ಅಡೇ ಹೌದು.
ಅವಾಗ ರಾಮ ಕುಲು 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 ನಗುತ್ತಿದ್ದ.
ಹಾ ಹಾ ಹಾ
ಲಕ್ಷ್ಮಣನ ಏನು ಅಣ್ಣ ಎಂಜಲ ಹಣ್ಣ ಕೊಡಾಕತ್ತಲ್ಲ, ನಕ್ಕೋತ ನಿಂತಿದೆಲ್ಲ, ನಿನಗೆ ತಿಳಿಯಂಗಿಲ್ಲ ಏನು?
ಹೌದಾ? ಹಾ
ಅವಾಗ ರಾಮದೇವರಂದ
ಹಾ ಹಾ
ಶಬರಿಗೆ ಕೇಳ್ತಾನೆ, ಯವ್ವ ನೀ ಬಾಯಾಗ ಹಾಕಿ ಕಟ್ನ ಕಡದ ಎರಡ ಪಕ್ಕಳಿ ಮಾಡಿ ಒಳಗಿನ ಬೀಜ ತೆಗದ ಅರ್ಧ ಹಣ್ಣು ನೀ ತಿಂದು ಉಳ್ದದ ನನಗ ಬಾಯಾಗ ಹಾಕಾಕ ಬಂದಿಲ್ಲ ಯಾಕ ಅಂತ ಶಬರಿಗೆ ಕೇಳಿದ ರಾಮ.
ಹಾ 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 ಹಾಗೇನ್ ಹೇಳ್ತಾಳ್ರಿಪ್ಪ ಶಬರಿ.
ಶಬರಿ ಹೇಳ್ತಾಳೆಯಪ್ಪ, ಎಷ್ಟೋ ವರ್ಷ ನಿನ್ನ ಮ್ಯಾಲ ವಿಶ್ವಾಸ ಇಟ್ಟು ಕೂತೀನಿ, ನನ್ನ ಉಡಿ ಒಳಗ ಇದ್ದಿರ್ತಕ್ಕಂತ ಹಣ್ಣಿನೊಳಗ ಹುಳ ಅದಾವೇನ,
ಯಪ್ಪ ಹಾ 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 ಹಾ
ಇದು ಹಣ್ಣ ಕೈ ಅದ ಏನ,
ಕೈ ಐತೇನ?
ಅದನ್ನ ಒಡೆದ ಎರಡು ಪಕ್ಕಳಿ ಮಾಡಿ ಬೀಜ ತೆಗೆದ ಒಳಗ ಹುಳ ಅದಾವೇನ ಚೆಕ್ ಮಾಡ್ತೀನಿ.
ಹಾ ಹೌದು.
ಅರ್ಧ ಹಣ್ಣನ್ನ ಯಾಕೆ ತಿಂತೀನಿ ಅಂದ್ರೆ ಈ ಹಣ್ಣು ಸಿಮಿ ಅದು ಅಥವಾ ಕೈ ಅದು ನೋಡಿ ನಿನ್ನ ಬಾಯಾಗ ಹಾಕಾಕತ್ತೀನಿ ಅಂತಂದು.
ಹೌದು.
ಅವಾಗ ಲಕ್ಷ್ಮಣನ ಮುಖ ಹಿಂಗ ಕೆಳಗಾಯ್ತು. ರಾಮದೇವರಂದ, ಏ ಲಕ್ಷ್ಮಣ, ಇದು ಭಕ್ತಿ, ಇದು ವಿಶ್ವಾಸ.
ಲಕ್ಷ್ಮಣ, ಹಾ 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 ಹಾ
ರಾಮ ಬಂದೇ ಬರ್ತಾನ, ನನಗ್ ದರ್ಶನ ಕೊಟ್ಟೆ ಕೊಡ್ತಾನ, ನನ್ನ ಉಡಿಯಾಗಿನ ಹಣ್ಣು ತಿಂತಾನಂತ ವಿಶ್ವಾಸ ಇಟ್ಟು ಕೂತಾಳೋ.
ಹಾ ಹಾ ಹೌದ್.
ಆ ತಾಯಿ ಅರ್ಧ ಹಣ್ಣು ತಿನ್ನೋದು ಮುಖ್ಯ ಅಲ್ಲ, ನನ್ನ ಮೇಲೆ ವಿಶ್ವಾಸ ಇಟ್ಟು ಕೂತಾಳಲ್ಲ ಅಕ್ಕಿ ಭಕ್ತಿ ದೊಡ್ಡದು, ಅಕ್ಕಿ ಭಕ್ತಿ ದೊಡ್ಡದು ಲಕ್ಷ್ಮಣ ಅಂತಂದಾಗ ಅವಾಗ ಲಕ್ಷ್ಮಣ ದಾನ.
ಹಾ ಹಾ ಅಣ್ಣ
ಇಂಥ ಭಕ್ತಿವಂತರು, ಇಂಥ ವಿಶ್ವಾಸಿಕರು ಅದಾರಂದ್ರೆ ನಿಜವಾಗಲೂ ನಿನ್ನ ರಾಮ ನಾಮಕ್ಕೆ ಹೌದು, ಇದಕ್ಕೆ ಬಲ ಅನ್ಬೇಕು ಅಂದ ತಮ್ಮ.
ಹಾ ಹಾ ಹೌದು.
ಪುಣ್ಯಾತ್ಮರೇ, ಜಗತ್ತಿನಲ್ಲಿ ಇದು ಶ್ರದ್ಧಾ ಅನ್ನುವಂಥದ್ದು ಹೆಂಗದಪ್ಪ ಅಂತ ಕೇಳಿದ್ರ, ಒಂದು ದಿನ ನಾಶ ಆಗ್ತದ ಕರೆ ವಿಶ್ವಾಸ ಎಂದೆಂದು
ಹಾ ಹೆಂಗ್ರಿಪ್ಪ? ನಾಶ ಆಗಂಗಿಲ್ಲ, ಹಾ
ನಾಶ ಆಗುದಿಲ್ಲ. ಯಾಕೆ ನಾಶ ಆಗುದಿಲ್ಲ? ನಿಮ್ಗೊಂದು ಮಾತು ಹೇಳ್ತೀನಿ, ಒಂದು ದೃಷ್ಟಾಂತ ಕೊಡ್ಬೇಕಾಗ್ತದ, ಟೈಮ್ ತಗೋತೈತಿ.
ಯಾಕ್ರಿಪ್ಪ ಅದು?
ಈ ಶ್ರದ್ಧಾ ಮತ್ತು ವಿಶ್ವಾಸ ಬದಲ ಅಣ್ಣ ಮಾತಾಡ್ಲೇ ಬೇಡ.
ಹಾ ಏ ಮಾತಾಡ್ರಿ.
ಇದು ಶ್ರದ್ಧಾ ಮತ್ತು ವಿಶ್ವಾಸ ಎಲ್ಲಿ ಓದ್ ಹಸ್ತತ್ ನಿಮ್ಗೊಂದು ಮಾತು ಹೇಳ್ತೀನಿ.
ಹಾ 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 ಹಾ
ಆಗಿನ ಕಾಲದೊಳಗೆ ಸಾಂಗ್ಲಿ ಸಂಸ್ಥಾನ, ಜತ್ತ ಸಂಸ್ಥಾನ, ಜಮಖಂಡಿ ಸಂಸ್ಥಾನ, ಹಿಂಗ ಸಂಸ್ಥಾನಗಳಿದ್ದು ಬ್ರಿಟಿಷರ ಕಾಲದೊಳಗ.
ಹೌದು. ಏ ಸಂಸ್ಥಾನಗಳಿದ್ದವಲ್ರಿಪ್ಪ ಹಾ
ಅವಾಗ ರಾಜರು, ಹಲವ, ಪ್ರಧಾನಿ, ಹಿಂಗ ಊರಿಗೆ ಒಬ್ಬೊಬ್ರು ಗೌಡ್ರು ಹಿಂಗೆಲ್ಲ ಇದ್ರು.
ಹಾ ಹೌದು ಹೌದು.
ಒಂದು ಊರೊಳಗೆ ಏನಾಯ್ತು, ರಾಜನ ಕೈಯಾಗ ಒಬ್ಬ ಬಡವ ಮನುಷ್ಯ ಮಂತ್ರಿ ಇದ್ದ.
ಹಾ ಹಾ ಹೌದ್.
ಮಂತ್ರಿ ಇದ್ದ. ಬಹಳ ದಿವಸಕ್ಕ ತಂದೆ ತೀರಿ ಹೋಗಿದ್ದ, ತಾಯಿ ಒಬ್ಬಕ್ಕೆ ಇದ್ಲು.
ಹಾ ಹಾ
ಅಂತೂ ಇಂತೂ ಕೂಡಿ ಮಗನಿಗೆ ಒಂದು ಕನ್ಯಾ ತೆಗೆದ ಲಗ್ನ ಮಾಡಿ ಸಸಿಗೆ ಮನಗು ಮನೆಗೆ ಕರ್ಕೊಂಡು ಬಂದ್ಲು.
ಹೌದು.
ಹತ್ತ ದಿವಸ ಆಯ್ತು ಸಸಿ ಮನೆಗೆ ಬಂದ.
ಹೌದಲ್ರಿಪ್ಪ, ಆಗೇನಾಗ್ತದ?
ಲಕ್ಷ ಕೊಡ್ರಿ ಇದನ್ನ ಮಾತಿನ ಅರ್ಥ.
ಹಾ
ಮಂತ್ರಿ ಮಡದಿ ಮನೆಗೆ ಬಂದು ಹತ್ತ ದಿವಸ ಆಯ್ತು.
ಹಾ ಹಾ
ಒಂದಾನ ಒಂದು ದಿವಸ ಹೆಣ್ಮಗಳ ಸಂಜೆ ನಾಲ್ಕು ಗಂಟೆ ಆಗಿತ್ತು.
ಹಾ
ಆಗಿನ ಕಾಲದೊಳಗ ಒಂದು ಊರಿಗೆ ಒಂದೇ ಸೇದುಬಾಯಿ ಇರ್ತಿದ್ದು.
ಹೌದಲ್ರಿಪ್ಪ, ಹೌದು.
ಊರ್ ಮಂದಿ ಎಲ್ಲ ಹೋಗಿ ಸೇದುಬಾಯಿಗೆ ನೀರು ತುಂಬಬೇಕು.
ಹಾ
ಮಂತ್ರಿ ಮಡದಿ ರಾಜವಾಡಿದ ಮುಂದೆ ಹಾಯ್ದು ನೀರನ್ನು ಕೊಡ ತಗೊಂಡು ಹೋದ್ಲು.
ಹಾ
ಮಂತ್ರಿ ಆ ಅಲ್ಲಿ ರಾಜನ ಮನೆ ಒಳಗಿದ್ದ.
ಹೌದು.
ರಾಜ ಅರಮನೆ ಮ್ಯಾಲ ಮಳಗಿ ಮ್ಯಾಲ ನಿಂತಿದ್ದ. ಹೆಣ್ಮಗಳ ಮ್ಯಾಗ ನೆದರ್ ಹೋಯ್ತವ್.
ಹಾ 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 ಹಾ
ಅವಾಗ ಪ್ರಧಾನಿ ಕೇಳ್ತಾನ, ಏ ಪ್ರಧಾನಿ, ಈ ಹೆಣ್ಮಗಳ ಯಾರು ಹೊಸವಾಗಿ ಬಂದಾಳ ನಮ್ಮ ಊರಿಗೆ ಅಂದ.
ಪ್ರಧಾನಿ, ಹೌದು.
ಅವಾಗ ಪ್ರಧಾನಿ ಅಂತಾನ, ಏನ್ರಿ ರಾಜ,
ರಾಜರ,
ಈ ಹೆಣ್ಮಗಳ ಯಾರತ್ತ ನೀವೇ ಕೇಳ್ತೀರಿ?
ನೀವೇ ಕೇಳ್ತೀರಿ.
ಹದಿನೈದು ದಿವಸದ ಹಿಂದೆ ನಿಮ್ಮ ಮಂತ್ರಿಗೆ ಕನ್ಯಾ ತೆಗೆದ ಲಗ್ನ ಮಾಡಿ ಅಕ್ಕಿ ಕಾಳು ಒಗೆದು ಬಂದಿರಿ.
ಹಾ
ನಿಮ್ಮ ರಾಜ್ಯದೊಳಗ ಮಂತ್ರಿ ಪದವಿ ಆಳುವಂತ ಮಂತ್ರಿ ಮಾಡಿದ ಅಕ್ಕಿ.
ಹೌದು.
ರಾಜನ ಕಣ್ಣ ಮಂತ್ರಿ ಮಡದಿ ಮ್ಯಾಲ ಬಿತ್ತು.
ಹೌದು ಹೌದು.